ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಪಂಡಿತ್ ಜವಹರ್ಲಾಲ್ ನೆಹರು ಅವರ ಒಂದು ಕಿರುಪರಿಚಯವನ್ನು ತಿಳಿದುಕೊಳ್ಳೋಣ. ಸ್ವತಂತ್ರ ಭಾರತ ಪ್ರಥಮ ಪ್ರಧಾನಿ ಮಂತ್ರಿಯಾಗಿ ಭಾರತ ನಿರ್ಮಾತೃ ಎಂದು ಹೆಸರು ಪಡೆದ ಜವಹರ್ಲಾಲ್ ನೆಹರು ಅವರು 1889 ನವೆಂಬರ್ 14ರಂದು ದೊಡ್ಡ ಶ್ರೀಮಂತ ಮನೆತನದಲ್ಲಿ ಅಲಹಾಬಾದ್ನಲ್ಲಿ ಜನಿಸಿದರು. ತಂದೆಯ ಹೆಸರು ಮೋತಿಲಾಲ್ ನೆಹರು, ತಾಯಿಯ ಹೆಸರು ಸ್ವರೂಪರಾಣಿ, ಇವರ ಹೆಂಡತಿಯ ಹೆಸರು ಕಮಲ. ಇವರಿಗೆ ವಿಜಯಲಕ್ಷ್ಮಿ ಪಂಡಿತ್ ಮತ್ತು ಕೃಷ್ಣ ಎನ್ನುವ ಇಬ್ಬರು ಸೋದರಿಯರು ಮತ್ತು ಏಕಮಾತ್ರ ಪುತ್ರಿ ಭಾರತದ ಮಾಜಿ ಪ್ರಧಾನಿ ಪ್ರಿಯದರ್ಶಿನಿ ಇಂದಿರಾ ಗಾಂಧಿಯವರು. ಪಂಡಿತ್ ಜವಹರ್ಲಾಲ್ ನೆಹರು ಅವರ ವಿದ್ಯಾಭ್ಯಾಸವು ಚಿಕ್ಕಂದಿನಲ್ಲಿ ಮನೆಯಲ್ಲಿಯೇ ಆಯಿತು. ನಂತರ ಇಂಗ್ಲೆಂಡ್ನ ಹ್ಯಾರೋ ಶಾಲೆಯಲ್ಲಿ, ನಂತರ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಟ್ರಿನಿಟಿ ಕಾಲೇಜಿನಲ್ಲಿ ಆಯಿತು. ಅಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಬಂದು ಭಾರತದಲ್ಲಿ ತಂದೆಯ ಜೊತೆಗೆ ವಕೀಲ ವೃತ್ತಿಯನ್ನು ಮಾಡಿದರು. 1916ನೇ ಇಸ್ವಿಯ ನೆಹರೂರವರ ದಿಕ್ಕನ್ನು ಬದಲಾಯಿಸಿತು. ಆಗ ಅವರು ಲಕ್ನೋದಲ್ಲಿ ನಡೆದ ಸಭೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಪರಿಚಯವಾಯಿತು. ಗಾಂಧೀಜಿಯವರ ಕರೆಗೆ ಒಗ್ಗೂಡಿ ಭಾರತ ದೇಶದ ಹಳ್ಳಿ ಹಳ್ಳಿಗಳು ಸುತ್ತಾಡಿ ಜನತೆಯ ಸ್ವಾತಂತ್ರ್ಯದ ಕಿಚ್ಚನ್ನು ಹಬ್ಬಿಸಿದರು. ಇದಕ್ಕಾಗಿ ಅನೇಕ ಸಲ ಜೈಲಿಗೆ ಸೇರಿದರು. 1929ರಲ್ಲಿ ರಾಷ್ಟ್ರಧ್ವಜವನ್ನು ತಾವೇ ಸ್ವತಃ ಮೇಲೆ ಹಾರಿಸಿ ಸ್ವಾತಂತ್ರ್ಯ ಪಡೆಯದೇ ನನ್ನ ಗುರಿ ಎಂದು ಘೋಷಿಸಿದರು. 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಾಗ ನವಭಾರತ ಕನಸನ್ನು ಹೊತ್ತುಕೊಂಡು ದೇಶದ ಚುಕ್ಕಾಣಿ ಹಿಡಿದು ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿಯಾದರು. ಮಕ್ಕಳ ಬಗ್ಗೆ ಸದಾ ಕನಸನ್ನು ಕಾಣುತ್ತಿದ್ದ ನೆಹರು ಅವರು ಮಕ್ಕಳನ್ನು ಬಹಳ ಪ್ರೀತಿಸುತ್ತಿದ್ದರು. ಇಂದಿನ ಮಕ್ಕಳೇ ಮುಂದಿನ ನಾಗರಿಕರೆಂದು ನಂಬಿದ್ದರು. ಇವರು ಮಕ್ಕಳಿಗೆ ಚಾಚಾ ಎಂದೇ ಪರಿಚಯವಾಗಿದ್ದರು. ನೆಹರು ಅವರು ಕೇವಲ ಪ್ರಧಾನಿಯಾಗದೆ ಸಾಹಿತಿಯೂ ಆಗಿದ್ದರು. ಅವರು ಭಾರತದ ಶೋಧನೆ ಮತ್ತು ಪ್ರಪಂಚದ ಚಾರಿತ್ರ್ಯ ಇಣುಕು ನೋಟುಗಳು ಮತ್ತು ಆತ್ಮಚರಿತ್ರೆ ಅಲ್ಲದೆ ಗೋಲ್ಡನ್ ಲೆಟರ್ಸ್ಗಳು, ಮಗಳಿಗೆ ಬರೆದ ಪತ್ರಗಳು ಅತಿ ಪ್ರಮುಖವಾದವುಗಳು. ನೆಹರೂರೆಂದರೆ ನವಭಾರತ ನಿರ್ಮಾತೃ ಎಂದು ಖ್ಯಾತಿ ಪಡೆದಿದ್ದರು. ಇಂತಹ ಮಹಾನ್ ವ್ಯಕ್ತಿಗೆ 1955ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇಂತಹ ಮಹನೀಯರು 1964 ಮೇ 27ರಂದು ನಿಧನರಾದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.